ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ ಹದಿನೆಂಟನೆಯ ಸಂಚಿಕೆಯನ್ನು ಮುಂದುವರಿಸೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ವಿಕರ್ಣ ತನಗೆ ತುಂಬ ಕೋಪ ಬರ್ತದೆ. ಈ ದ್ರೌಪದಿ ಎಷ್ಟು ಅಂಗಲಾಚಿ ಬೇಡಿದರೂ ಕೂಡ ಹಿರಿಯರೆಲ್ಲ ಭೀಷ್ಮರೇ, ದ್ರೋಣರೇ, ನಿಮಗೆ ತಿಳಿದೇ ಇರತಕ್ಕಂತಹ ಧರ್ಮ ವಿಚಾರವೇ ಇದು, ನೀವು ಏತಕ್ಕೆ ಅವಳಿಗೆ ಧರ್ಮವನ್ನು, ಅವಳು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡೋದಿಲ್ಲ, ಒಂದು ಸ್ತ್ರೀ ಮಾಡಿದಂತಹ ಪ್ರಶ್ನೆ ಅಂತ ಹೇಳಿ ನೀವೇನಾದ್ರು ಉಪೇಕ್ಷೆ ಮಾಡ್ತಾ ಇದ್ದೀರಾ, ಅಥವಾ ಈ ಕೌರವನ ಭೀತಿಗೆ ಉತ್ತರ ಕೊಡ್ತಾ ಇಲ್ವಾ, ಅಥವಾ ಬೇರೆ ಏನಾದರೂ ಉದ್ದೇಶವಿದೆಯೇ ಅಂತ ಹೇಳಿ ಎಲ್ಲ ಪ್ರಶ್ನೆಯನ್ನು ಕೇಳ್ತಾಳೆ. ಅಷ್ಟು ಪ್ರಶ್ನೆ ಆ ಪ್ರಶ್ನೆಗಳನ್ನು ವಿಕರ್ಣ ಕೇಳ್ತಾನೆ. ವಿಕರ್ಣ ಕೇಳಿದಾಗ ಏನು ಸತ್ಯ ಅನ್ನತಕ್ಕಂಥದ್ದನ್ನು ನಾನಂತೂ ಹೇಳಿಬಿಡ್ತೇನೆ, ನೀವು ಹೇಳಕ್ಕಾರು ಹೇಳಿ, ಬಿಡಕಾರ ಬಿಡಿ ಅಂತ ಹೇಳಿ ಅವನು ಹೇಳ್ತಾನಂತೆ. ಅವನು ಯಾವ ರೀತಿ ಉತ್ತರವನ್ನು ಕೊಡ್ತಾನೆ ಅಂದರೆ, ಒಬ್ಬ ರಾಜನಾದವನಿಗೆ ಜೂಜು, ಬೇಟೆ, ಕುಡಿತ ಇವುಗಳಲ್ಲಿ ಯಾವಾಗಲೂ ಆಸಕ್ತಿ ಇರ್ತದಂತೆ. ಆ ಆಸಕ್ತಿ ಇದ್ದು ಅವರು ಅಂತಹ ಸಮಯಗಳಲ್ಲಿ ಜೂಜಿನಲ್ಲಿದ್ದಾಗ ಆಗಲಿ ಅಥವಾ ಕುಡಿತದಲ್ಲಿದ್ದಾಗಲಿ ಆಗಲಿ ಅಥವಾ ಬೇಟೆಯಲ್ಲಿದ್ದಾಗಲಿ ಇಂತಹ ಪರಿಸ್ಥಿತಿಯಲ್ಲಿ ಅವರು ಆಡಿದ ಮಾತುಗಳಿಗೆ ಪಂಡಿತರು ಪ್ರಾಶಸ್ತ್ಯವನ್ನು ಕೊಡುವುದಿಲ್ಲ. ಹಾಗಾಗಿ ವ್ಯಸನಿಯಾದಂತಹ ಧರ್ಮರಾಯ ತಾನು ಮುಂದೆ ಬರದೆ ಶಕುನಿಯ ಪ್ರಚೋದನೆಯ ಮೇಲೆ ತನ್ನ ಬುದ್ಧಿಯನ್ನು ಕಳೆದುಕೊಂಡು, ಯಾವಾಗ ಧರ್ಮರಾಯ ಹೇಳ್ತಾನಲ್ಲ, ಒಂಬತ್ತು ಎಲ್ಲವೂ ಸರ್ವಸ್ವವು ನನ್ನಲ್ಲಿದ್ದ ಒಂಬತ್ತು ಪದಾರ್ಥಗಳು ಮುಗಿದು ಹೋಯಿತು, ಇನ್ನೇನು ಇಲ್ಲ ಅಂದಾಗ ನಿನ್ನ ಹೆಂಡತಿ ಇದ್ದಾಳಲ್ಲ ಅಂತ ಪ್ರಚೋದಿಸ್ತಾನೆ. ಆ ಪ್ರಚೋದನೆಗೆ ಒಳಗಾಗಿ ಮಾಡಿದಂತಹ ಕಾರ್ಯವನ್ನು ಲೋಕ ಒಪ್ಪುವುದಿಲ್ಲ.
ಆ ಯುಧಿಷ್ಠಿರನು ವ್ಯಸನ ವ್ಯಸನೀಯ ಆದ್ದರಿಂದ ಅವನು ಜೂಜುಕೋರನ ಜೂಜಿನ ಸಮಯದಲ್ಲಿ ಆಡಿದಂತಹ ಮಾತುಗಳಿಗೆ ಹೆಚ್ಚು ಪ್ರಾಶಸ್ತ್ಯ, ಧರ್ಮದ ರೀತಿಯಲ್ಲಿ ವಿಧಿ ಪ್ರಕಾರವಾಗಿ ಅದಕ್ಕೆ ಯಾವ ಪ್ರಾಶಸ್ತ್ಯವೂ ಇಲ್ಲ ಅಂತ ಹೇಳಿ ಅವನು ಹೇಳ್ತಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಮೇಲಾಗಿ ದ್ರೌಪದಿ ಐವರಿಗೂ ಸೇರಿದವಳು, ಒಬ್ಬನಿಗೆ ಮಾತ್ರ ಸೇರಿದವನೇ ಧರ್ಮರಾಯ ಇಡೋದಕ್ಕೆ, ಹಾಗಾಗಿ ಅದು ಕೂಡ ಸರಿ ಇಲ್ಲ. ಇನ್ನು ಮುಂದುವರೆದ ಭಾಗವಾಗಿ ತನ್ನ ಸೋತ ಮೇಲೆ, ತನ್ನನ್ನು ತಾನು ಸೋತ ಮೇಲೆ ದ್ರೌಪದಿ ಬೇರೆಯವಳಾಗಿ ಹೋದ್ಲು. ತನ್ನನ್ನು ತಾನು ಸೋಲುವುದಕ್ಕೆ ಮುಂಚೆ ಅವಳು ಧರ್ಮಪತ್ನಿ, ತನಗೆ ಜೊತೆಯಲ್ಲಿದ್ದವಳು, ತನ್ನ ಅರ್ಧ ಭಾಗ. ತನ್ನನ್ನು ತಾನು ಸೋತುಕೊಂಡ ಮೇಲೆ ಇಲ್ಲ, ಅವಳೂ ದಾಸಿಯಾಗಿ ಬಿಡಬೇಕು, ಇನ್ನು ಮುಂದುವರೆದು ಇಡ್ತಕ್ಕಂತಹ ಪ್ರಶ್ನೆ ಬರೋದಿಲ್ಲ. ಇಲ್ಲದೆ ಹೋದರೆ ಅವಳಿಗೆ ಅವನು ಸೇರಿದಕ್ಕಂಥ ಸೇರಿದಂಥ ಪದಾರ್ಥವಲ್ಲ. ಈಗ ಅವಳು ತನ್ನನ್ನು ಮದುವೆಯಾಗಿ ತಾನು ತನ್ನನ್ನು ಇಟ್ಟುಕೊಳ್ಳುವವರೆಗೆ ತನ್ನ ಧನ ಅವಳು. ಈಗ ಬೇರೆಯ ಧನ ಅವಳ ಅವನದಲ್ಲ, ಯಾರದ್ದೋ ಸೊತ್ತನ್ನು ಯಾರೋ ಅಡ ಇಟ್ಟಂಗಾಯಿತು. ಆದ್ದರಿಂದ ಯಾವುದೇ ರೀತಿಯಲ್ಲಿಯೂ ಅವಳು ಜಿತಳಲ್ಲ ಅಂತ ಹೇಳಿ ಮತ್ತೆ ಮೇಲಾಗಿ ಶಕುನಿ ಮತ್ತು ದುರ್ಯೋಧನರುಗಳ ಮಾತಿಗೆ ಅವನು ಕಟ್ಟು ಬಿದ್ದು ತನ್ನ ಅವಳನ್ನು ಇಡ್ತಾನೆ. ಆದ್ದರಿಂದ ಅವಳು ಯಾವ ರೀತಿಯಲ್ಲಿಯೂ ಜಿತಳಲ್ಲ, ದ್ರೌಪದಿ ದಾಸಿಯಲ್ಲ ಅಂತ ಹೇಳಿ ತನ್ನ ತೀರ್ಮಾನವನ್ನು ಹೇಳಿದಾಗ ಕರ್ಣ ಜನಗಳೆಲ್ಲ ಕರ್ಣನನ್ನು ಮತ್ತು ದುರ್ಯೋಧನನನ್ನು ಶಕುನಿಯನ್ನು ಪಿಸುಮಾತಿನಲ್ಲಿ ಬೈಯೋದಕ್ಕೆ ಶುರು ಮಾಡ್ತಾರೆ, ದೂರಕ್ಕೆ ಶುರು ಮಾಡ್ತಾರೆ. ಹೌದಲ್ವಾ ಹೌದಲ್ವಾ ಹೌದಲ್ವಾ, ಇವ್ರು ಮಾಡ್ತಾ ಇದ್ದಿದ್ದು ತಪ್ಪಲ್ವಾ ಅಂತ ಹೇಳಿ ಮಾತನಾಡುವಾಗ ಇದು ಎಲ್ಲಿ ವಿಕೋಪಕ್ಕೆ ಹೋಗ್ತದೋ ಅಂತ ಹೇಳಿ ಎದ್ದು ಕೈ ಚಾಚಿ, ಏ ವಿಕರ್ಣ ಪಾಪಿ, ಯಾವ ಕಟ್ಟಿಗೆ ಸೃಷ್ಟಿಸುತ್ತೋ ಅದೇ ಕಟ್ಟಿಗೆ ಕಟ್ಟಿಗೆಯನ್ನು ಸುಟ್ಟು ಹಾಕುವ ರೀತಿಯಲ್ಲಿ ನಮ್ಮ ಸಂಸಾರದಲ್ಲಿ ಹುಟ್ಟಿರ್ತಕ್ಕಂತಹ ಕೊಲೆಪಾತಕ ನೀನು, ಒಳ್ಳೆ ವಯೋವೃದ್ಧನ ಥರ ಮುದುಕನ ಥರ ಮಾತನಾಡ್ತಾ ಇದ್ದೀಯಾ. ಯುಧಿಷ್ಠಿರ ಎಲ್ಲವನ್ನೂ ನಾನು ಸೋತೆ ಅಂತ ಹೇಳಿದ ಮೇಲೆ, ಎಲ್ಲವನ್ನೂ ಸೋತ ಮೇಲೆ, ಸರ್ವ ಎಲ್ಲವನ್ನೂ ಸೋತೆ ಅಂದಮೇಲೆ ದ್ರೌಪದಿ ಬೇರೆ ಸಪ್ರೇಟಾಗಿ ಇಡಬೇಕಾ? ನೀನು ಹುಟ್ಟಿದ ಮನೆಯ ವಿನಾಶಕ್ಕಾಗಿ ಹುಟ್ಟಿದ್ದೀಯಾ, ನೀನು ನಮ್ಮ ಜೊತೆಯಲ್ಲಿ ಹುಟ್ಟದೆ ಹೋಗಿದ್ದರೆ ನಿನ್ನನ್ನು ಏನು ಮಾಡ್ತಿದ್ನೋ ಇವಾಗ ನಾನು. ಭೀಷ್ಮ ದ್ರೋಣ ಕುಪ ಕೃಪ ಎಲ್ಲರಿಗಿಂತ ನೀನು ಜಾಣನೆ, ಅವರಿಗೆ ತಿಳಿಯದೇ ಇರತಕ್ಕಂಥ ಧರ್ಮ ನಿನಗೆ ಗೊತ್ತಿದೆಯೇ? ಯುಧಿಷ್ಠಿರ ತಾನೇ ಒಪ್ಪಿಕೊಂಡಿದ್ದಾನೆ ಸರ್ವಸ್ವವನ್ನು ಕಳೆದಿದ್ದೇನೆ ಅಂತ ಹೇಳಿ. ಆಗ ದ್ರೌಪದಿ ಅವನಿಗೆ ಸೇರಲಿಲ್ವೇ? ಶಕುನಿ ಏನೋ ದ್ರೌಪದಿಯನ್ನು ಒಡ್ಡು ಅಂತ ಹೇಳಿದ, ಆದರೆ ಅವರೆಲ್ಲ ಒಪ್ಪಿಯೇ ಒಡ್ಡಿದ್ದಾರೆ. ನೀನು ಮಹಾಪ್ರಾಜ್ಞನ ಥರ ಬಂದು ಇಲ್ಲಿ ಹೇಳೋದಲ್ಲ, ಕೂತ್ಕೋ ಸುಮ್ಮನೆ ಅಂತ ಹೇಳಿ ವಿಕರ್ಣನನ್ನು ಜರಿದು ಕೂರಿಸ್ತಾನೆ. ಏ ದುಶಾಸನ, ಅವರ ಮೈ ಮೇಲಿರ್ತಕ್ಕಂತಹ ಹಾರ ಪದಕಗಳು ಅವರಿಗೆ ಅಗತ್ಯವಿಲ್ಲ, ಎಲ್ಲವನ್ನು ಬಿಚ್ಚಿಸು ಅಂತ ಹೇಳಿ ಹೇಳ್ತಾನೆ. ಆವಾಗ ಅವರು ಮೈ ಮೇಲಿದ್ದಂತಹ ಎಲ್ಲ ಹಾರ ಪದಕಗಳನ್ನು ಕೂಡ ಎಲ್ಲವನ್ನು ತೆಗೆದು ಇಡ್ತಾರೆ. ಹಾರ ಪದಕ ಕಿರೀಟ ಮಣಿಕೇಯೂರ ಕರ್ಣಾಭರಣವೆಂಬುದು ಭಾರವಲ್ಲ, ತೆಗೆಯ ಹೇಳ್ ದಾಕ್ಷಿಣ್ಯವೇ ನಿದಗೆ. ನಾರಿಗಿ ವಸ್ತ್ರಾಭರಣ ಶೃಂಗಾರವೇ ಕಿನ್ನೋ, ಅವನು ತೆಗೆ ಕೈವಾರವಿದವೇಕೆಂದು ದುಶ್ಯಾಸನೆಗೆ ನೇಮಿಸಿದ. ಆ ಎಲ್ಲ ಬಟ್ಟೆಗಳನ್ನು ತೆಗೆದುಹಾಕು ಅಂತ ಹೇಳ್ದ. ಕ ದುಶ್ಯಾಸನನಿಗೆ ನೀನು ನಿನ್ನ ಕೆಲಸವನ್ನು ಶುರು ಮಾಡ್ಕೋ ಅನ್ನೋ ರೀತಿಯಲ್ಲಿ ಹೇಳಿದ. ತೆಗೆದು ಬಿಸುಟರು ಹಾರ ಪದಕಾದಿಗಳ ನೈವರು, ದುಕೂಲವನಗೆದು ಹಾಯ್ದರು ಇದ್ದರಿವರೊಂದೊಂದು ವಸ್ತ್ರದಲ್ಲಿ. ಎಲ್ಲ ಬಟ್ಟೆಗಳನ್ನು ಹೊರಗೆ ಹಾಕಿ ಒಂದೊಂದೇ ವಸ್ತ್ರದಲ್ಲಿ, ಏಕವಸ್ತ್ರದಲ್ಲಿ ಎಲ್ಲ ಭೀಮಾರ್ಜುನ ನಕುಲ ಸಹದೇವರು ಯುಧಿಷ್ಠಿರ ಮೊದಲುಗೊಂಡು ಎಲ್ಲರೂ ಕೂಡ ಒಂದೊಂದು ವಸ್ತ್ರದಲ್ಲಿ ನಿಂತುಕೊಳ್ತಾರೆ. ಆ ಸಮಯದಲ್ಲಿ ಈ ಕ್ರೂರ ದುಶ್ಯಾಸನ ಹೊಗೆ ಮೆಗೆಯ ಕಿಡಿಗಣ್ಣ ಕಿಮ್ಮೀಸೆಗಳ ಗುಜುರಿನ ಜುಂಜುಗೇಶದ ವಿಗಡನೆದ್ದನು. ದುಶ್ಯಾಸನನನ್ನು ವರ್ಣನೆ ಮಾಡ್ತಾರೆ. ಹೊಗೆ ಮೊಗದ ಕಿಡಿಗಣ್ಣ, ಕೆಂಪಾಗಿದೆ ಕಣ್ಣು, ಕಪ್ಪು ಶರೀರ, ಕಿಮ್ಮೀಸೆಗಳ ಗುಜುರಿನ ಜುಂಜುಗೇಶದ ಗುಂಗುರು ಕೂದಲಿರ್ತಕ್ಕಂತಹ ಮನುಷ್ಯ, ವಿಗಡನೆದ್ದನು ಬಂದು ಹಿಡಿದನು ದ್ರೌಪದಿಯ ಸೆರಗ. ದ್ರೌಪದಿಯ ಸೆರಗನ್ನು ಬಂದು ಹಿಡಿತಾನೆ. ಇನ್ನೇನು ಅವನು ಅದನ್ನು ಎಳೆಯಬೇಕು. ಆವಾಗ ಪರಿಸ್ಥಿತಿ ಬಹಳ ವಿಕೋಪಕ್ಕೆ ಹೋಗಿದೆ. ಏನು ಮಾಡದೇ ಇರತಕ್ಕಂಥ ಪರಿಸ್ಥಿತಿ. ಧರ್ಮರಾಯ ನೀನೇ ಸತ್ಯವನ್ನು ಹೇಳು ಅಂದರೂ ಕೂಡ ನಾನು ಸೋತೆ ಅಂತ ಹೇಳ್ತಾನೆ ಹೊರತು ಮೋಸದಿಂದ ಶಕುನಿ ನನ್ನನ್ನು ಸೋಯಿ ಸೋಲಿಸಿದ ಅಂತ ಒಂದು ಸಾರಿ ಬಾಯಿನಲ್ಲಿ ಕೂಡ ಅವನು ಹೇಳೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ದ್ರೌಪದಿ ಎಲ್ಲರನ್ನೂ ಬೇಡ್ತಾಳೆ. ಕ್ರೂರನಿವ ದುಶ್ಯಾಸನನು ಗಾಂಧಾರಿ ಬಿಡಿಸೌ ಸೆರಗ, ಸೊಸೆಯೆಲ್ಲಾರು ಹೇಳವು ತಂಗಿಯಲ್ಲ ನಿನಗೆ ಭಾನುಮತಿ, ವೀರಸೈಂಧವರಾಜ ರಾಜಕುಮಾರಿ ನೀನಾದಿನಿಯಲ, ಕಳರೌರವದೊಳದ್ದುವನು ಬಿಡಿಸೌ ಎಂದೊರಳಿದಳು ತರಳೆ.
ಕ್ರೂರನಿವ ದುಶ್ಯಾಸನನು ಗಾಂಧಾರಿ ಬಿಡಿಸವು ಸೆರಗ. ಗಾಂಧಾರಿ, ದುಶ್ಯಾಸನನಿಗೆ ಹೇಳಿ ನನ್ನ ಸೊರಗನ್ನು ಬಿಡಿಸವ್ವ, ಬಹಳ ಕ್ರೂರಿ ಇವನು, ನನ್ನ ಪ್ರಾಣವನ್ನು ತೆಗೀತಾನೆ, ನನ್ನ ಉಸೆ ನನ್ನ ಮಾನವನ್ನು ಕೂಡ ತೆಗೀತಾನೆ. ಸೊಸೆಯೆಲ್ಲಾರು ಹೇಳೋ ತಂಗಿ ತಂಗಿಯೆಲ್ಲ ನಿನಗೆ ಭಾನುಮತಿ. ಸೊಸೆ ಭಾನುಮತಿ, ಗಾಂಧಾರಿಯ ಸೊಸೆ, ದುರ್ಯೋಧನನ ಹೆಂಡತಿ, ನಿನಗೆ ನಾನು ತಂಗಿಯಲ್ವೇ? ನನ್ನ ಮಾನ ಹೋದರೆ ನಿನ್ನ ಮಾನ ಹೋದಂಗಲ್ವೇ? ಹೇಳಮ್ಮ ದಯವಿಟ್ಟು. ಸೈಂಧವನ ಹೆಂಡತಿಗೂ ಹೇಳ್ತಾಳೆ, ವೀರ ಸೌಂಧವನ ಸೈಂಧವನ ಅರಸಿ, ನೀನು ಕೂಡ ದಯವಿಟ್ಟು ಹೇಳಿ ನನ್ನ ಸೆರಗನ್ನು ಬಿಡಿಸು, ಇವರು ನನ್ನ ರೌರವ ನರಕದಲ್ಲಿ ತಳ್ತಾ ಇದ್ದಾರೆ, ಬಿಡಿಸಮ್ಮ, ಬಿಡಿಸು ತಾಯಿ ಅಂತ ಹೇಳಿ ಬೇಡಿಕೊಳ್ತಾಳಂತೆ ದ್ರೌಪದಿ. ಮುಂದೆ ಕೃಷ್ಣನಲ್ಲಿ ಮೊರೆ ಹೋಗ್ತಾಳೆ, ಕೃಷ್ಣನಲ್ಲಿ ದೇವರಲ್ಲಿ ಮೊರೆ ಹೋಗ್ತಾಳೆ, ಬೇರೆ ದಾರಿ ಯಾವುದೂ ಇಲ್ಲ. ಸಾಮಾನ್ಯವಾಗಿ ಇಲ್ಲಿ ಮಧ್ಯದಲ್ಲಿ ಹೇಳಬೇಕಾದ ವಿಚಾರ, ತುಂಬ ವಿಚಾರಗಳು ಬರ್ತದೆ. ಇಂತಹ ಪರಿಸ್ಥಿತಿ ಎಲ್ಲರಿಗೂ ಬರ್ತದೆ. ಕಷ್ಟ ಪರಿಸ್ಥಿತಿ ಅಂದರೆ ಇದೇ ಪರಿಸ್ಥಿತಿ ಅಂದರೆ ಇದೇ ಪರಿಸ್ಥಿತಿ ಅಲ್ಲ, ಕಷ್ಟದ ಪರಿಸ್ಥಿತಿಗಳು ಎಲ್ಲರಿಗೂ ಬರ್ತದೆ. ಅಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಯಾವ ರೀತಿ ಇರಬೇಕು ಅಂತಂದರೆ, ಎಷ್ಟೋ ಸತಿ ಆ ಸತ್ಯ ಮಾರ್ಗದಲ್ಲಿ ನಡೆದಾಗಲೂ ಕೂಡ ಈ ಧರ್ಮರಾಯನಂತೆ ಯುಧಿಷ್ಠಿರನಂತೆ ಪ್ರಾಣ ಹೋಗಲಿ, ಶರೀರ ಬಿಟ್ಟು ಹೋಗಲಿ, ನನ್ನ ಸ್ವಾಭಿಮಾನ ನಷ್ಟವಾಗಲಿ, ಸತ್ಯವನೆಂದು ಬಿಡುವುದಿಲ್ಲ ಅಂತ ಧರ್ಮ ಮಾರ್ಗದಲ್ಲಿ ಇದ್ದರೆ ಇದ್ದರೂ ಕೂಡ ಕಷ್ಟಗಳು ಬರ್ತವಂತೆ. ಆವಾಗ ನಾವು ಯಾವ ರೀತಿ ಇರಬೇಕು ಅಂತ ಹೇಳಿ ಮಂಕುತಿಮ್ಮನ ಕಗ್ಗದಲ್ಲಿ ಬಹಳ ಅದ್ಭುತವಾಗಿ ಹೇಳಿದ. ತದ್ಯೋತನಂತೆ ಬಿಡುಗೊಳಗೆ ಧರ್ಮವ ಧರಿಸು, ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು, ಗೆದ್ದುದೇನೆಂದುದನ್ನು ಕೇಳದೆ ನಿನ್ನ ಕೈ ಮೀರೆ ಸದ್ದು ಮಾಡದೆ ಮುಡುಗು ಮಂಕುತಿಮ್ಮ. ಸೂರ್ಯ ಚಂದ್ರರು ಯಾವ ರೀತಿಯಲ್ಲಿ ಯಾವ ಫಲಾಪೇಕ್ಷೆಯೂ ಇಲ್ಲದೆ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾರೋ ಆ ರೀತಿಯಲ್ಲಿ ನಿನ್ನ ಕೆಲಸವನ್ನು ಧರ್ಮದ ಮಾರ್ಗದಲ್ಲಿ, ಸತ್ಯದ ಮಾರ್ಗದಲ್ಲಿ ನಡೆಸುತ್ತಾ ಹೋಗಬೇಕು. ಇದರ ಮಧ್ಯದಲ್ಲಿ ಗೆದ್ದುದೇನೆಂದು ಏನೋ ಒಂದು ಗ್ರಹಣ ಕಾಲ ಅವನಿಗೂ ಬರ್ತದೆ, ಚಂದ್ರನಿಗೂ ಗ್ರಹಣ ಬರ್ತದೆ. ಗೆದ್ದುದೇನೆಂದುದನ್ನು ಕೇಳದೆ ಸದ್ದು ಮಾಡದೆ ಮಡುಗು, ಭಗವಂತ ಕೊಟ್ಟದ್ದಾಯಿತು ಅಂತ ಹೇಳಿಕೊಂಡು ಮುಂದೆ ಹೋಗಬೇಕು. ಎಷ್ಟೋ ಸತಿ ನಮ್ಮ ಕೈ ಮೀರಿ ಹೋಗ್ತದೆ, ನಾವು ಏನು ಪ್ರಯತ್ನ ಮಾಡಿದರೂ ಕೂಡ ನಮ್ಮ ಕೈನಲ್ಲಿ ಏನು ನಡೆಯೋದೇ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ನಾವು ಭಗವಂತನನ್ನು ನೆನೆಸಿಕೊಂಡು ಮುಂದೆ ಹೋಗ್ತಾ ಇರೋದು ಒಂದೇ ದಾರಿ. ನಮ್ಮ ಶರೀರ ಏನು ಸಾಮಾನ್ಯದ್ದಲ್ಲ. ದೇವದಾನವರ ರಣರಂಗ ಮಾನವ ಹೃದಯ ಭಾವರಾಗ ಹಠಂಗಳ ವರಸೇನೆಗಳು ಭೂಮಿ ಭವ ಜಯಂಗಳ ಭ್ರಾಂತಿಯಲ್ಲಿ ಮರೆಯುವನು ಜೀವನಾಮೃತವನು ಮರ ಮಂಕುತಿಮ್ಮ. ನಾವು ಹಠ, ದ್ವೇಷ, ರಾಗ, ಆಸ್ತಿ ಪಾಸ್ತಿ, ಹಣ ಇಂಥವುದರಲ್ಲಿ ಇಂತಹದರ ಮಧ್ಯದಲ್ಲಿ ಸೇರಿಕೊಂಡು ಜೀವನಾಮೃತವನ್ನೇ ಮರೀತೀವಿ. ಸಂತೋಷವಾಗಿ ಬದುಕಬೇಕು, ಸಂತೋಷವಾಗಿ ಕಾಲವನ್ನು ಕಳೆಯಬೇಕು ಅನ್ನೋದನ್ನು ಮರೆತು ಹೋಗ್ಬಿಡ್ತೀವಿ. ಅದನ್ನು ಮರೆಯದೇನೆ ಎಲ್ಲಿ ಹೋದರೂ ಕೂಡ, ಎಂಥ ಕಷ್ಟ ಪರಿಸ್ಥಿತಿ ಬಂದರೂ ಕೂಡ ಆಗುವುದನ್ನು ಯಾವ ರೀತಿ ತಡೆಯಬಹುದು ಅನ್ನುವ ಒಂದು ಪ್ರಯತ್ನವನ್ನು ಮಾಡುವುದನ್ನು ಬಿಟ್ಟು, ಮಾಡುವುದರ ಜೊತೆಗೆ ನಾವು ಸಂತೋಷವಾಗಿ ಯಾವ ರೀತಿ ಕಾಲವನ್ನು ಕಳೆಯಬೇಕು, ಸತ್ಯ ಮಾರ್ಗದಲ್ಲಿ ಕಾಲವನ್ನು ಕಳೆಯಬೇಕು ಅನ್ನೋದನ್ನು ಅಷ್ಟೇ ನಾವು ಯೋಚನೆ ಮಾಡಬೇಕು. ಇಲ್ಲಿ ಇವಳ ಪರಿಸ್ಥಿತಿ ಈ ರೀತಿಯಾಗಿದೆ. ಮುಂದಕ್ಕೆ ಅವಳು ಹೇಳ್ಕೊತಾಳೆ, ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು, ಭೀಷ್ಮ ಮೊದಲಾದ ತಿರದರು ಪರಹಿತವ ಬಿಸುಟರು, ವ್ಯರ್ಥ ಭೀತಿಯಲಿ ಸುತನ ಸಿರಿ ಕಡು ಸೊಗಸಲ ಭೂಪತಿಗೆ ಗಾಂಧಾರಿಗೆ ಅನಾಥೆಗೆ ಗತಿಯ ಕಾಣೆನು, ಶಿವ ಶಿವ ಎನ್ ಹೊರಳಿದಳು ತರಳೆ. ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು. ನನ್ನ ಗಂಡಂದರು ನನ್ನನ್ನು ಅಡ ಇಟ್ಟು ಮಾರಿ ಧರ್ಮಸ್ಥಿತಿ ಧರ್ಮದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಭೀಷ್ಮ ಮೊದಲಾದ ಅತಿರಥರು, ಅಂತಹ ಅತಿರಥರು ಧರ್ಮದ ಪ್ರಜ್ಞೆ ಇರತಕ್ಕಂತಹವರು, ಧರ್ಮವನ್ನು ಬೋಧನೆ ಮಾಡುವ ಶಕ್ತಿ ಸಾಮರ್ಥ್ಯ ಇರತಕ್ಕಂತಹವರು, ಅವರು ವ್ಯರ್ಥ ಭೀತಿಯಲ್ಲಿ ಉಳಿದಿದ್ದಾರೆ. ಕೌರವನ ಹಂಗಿನಲ್ಲಿ ಬಿದ್ದವರಂತೆ ಭಯದಲ್ಲಿ ಭೀತಿಯಲ್ಲಿ ಉಳಿದಿದ್ದಾರೆ. ಸುತನ ಸಿರಿ ಕಡು ಸೊಗಸಲ ಯಾರಿಗೆ? ಆಹಾ, ದುರ್ಯೋಧನ ಅವನ ಅವನ ಇವತ್ತಿನ ಪರಿಸ್ಥಿತಿ ಬಹಳ ಸಂತೋಷವಂತೆ. ಯಾರಿಗೆ? ಧೃತರಾಷ್ಟ್ರನಿಗೆ, ಆ ಕುಟಿಲನಿಗೆ ಮತ್ತು ಗಾಂಧಾರಿಗೆ ಶಿವಶಿವ ಅಂತ ಹೇಳ್ತಾಳಂತೆ ಆ ದ್ರೌಪದಿ. ನೋಡಿ ಎಂತಹ ಪರಿಸ್ಥಿತಿ ತಂದೊಡ್ಡಿದ್ದಾನೆ ಈ ಭೀಷ್ಮ ಮಹಾರಾಯ. ಶಿಶುಪಾಲನನ್ನು ವಧೆಯ ಮಾಡೋದಕ್ಕೆ ಮುಂಚೆ ರಾಜಸೂಯ ಯಜ್ಞದಂತಹ ಸಮಯದಲ್ಲಿ ಶಿಶುಪಾಲ ಒಂದು ಮಾತು ಹೇಳ್ತಾನೆ. ಏನಂತ ಹೇಳ್ತಾನೆ? ಈ ಮುದುಕನ ಮಾತನ್ನು ಕೇಳಿ ಕೃಷ್ಣನಿಗೆ ಪ್ರಥಮ ಪೂಜೆಯನ್ನು ಮಾಡ್ತೀರಾ ನೀವು? ಇವನಿಗೆ ಹೆದರಿಕೊಂಡು ಯಾರೂ ಇಲ್ಲಿ ಬಂದು ಕೂತಿಲ್ಲ. ಏನೋ ಭೀಷ್ಮ ತಿಳುವಳಿಕೆ ಇರುವವನು, ವಯಸ್ಸಾದವನು, ಅವನು ಏನೋ ಹೇಳ್ತಾನೆ ಅಂತ ಹೇಳಿ ನಾವು ಹೇಳಿದರೆ, ಅವರ ಮಕ್ಕಳು ಕೇಳಿದರೆ, ಕೃಷ್ಣನಿಗೆ, ಅವನು ಯಾವ ರಾಜ, ಅವನ ತಂದೆಗೆ, ಯಾರಿಗೆ, ವಸುದೇವನಿಗೆ ಮಾಡಿ ಅಗ್ರಪೂಜೆಯನ್ನು, ಬೇರೆ ಯಾವುದಾದರೂ ರಾಜರಿಗೆ ಮಾಡಿ, ಇಲ್ಲಿ ವ್ಯಾಸರಿಲ್ಲವೇ, ಯಾರಿಗಾದರೂ ಮಾಡಿ, ಆದರೆ ಈ ಕೃಷ್ಣನಿಗೆ ಮಾಡ್ತೀರಲ್ಲ ಅಂತ ಹೇಳಿದಾಗ ಎದ್ದು ನಿಂತ ಈ ಮುದುಕ ಅಂತ ಹೇಳಿದ ಕೂಡಲೇ, ಇವನಿಗೆ ಹೆದರಿಲ್ಲ ನಾವು ಅಂತ ಹೇಳಿದ ಕೂಡಲೇ ಎದ್ದು ನಿಂತ, ಇಲ್ಲಿರತಕ್ಕಂಥ ಎಲ್ಲ ಕ್ಷತ್ರಿಯರನ್ನು ನಾನು ಒಂದು ತೃಣ ಅಂತ ಕೂಡ ಭಾವಿಸಿಲ್ಲ ಅಂತ ಹೇಳಿದ. ಗರ್ಜನೆಯನ್ನು ಮಾಡಿದ. ಎಲ್ಲರೂ ಬಾಯಿ ಮುಚ್ಚಿ ಕೂತ್ಕೊಂಡ್ರು. ಅಂತಹ ಭೀಷ್ಮ ಮುದುಕ ಆವಾಗ, ಇವಾಗಲೂ ಅದೇ ವಯಸ್ಸು, ಏನು ವಯಸ್ಸಿನಲ್ಲಿ ಏನು ವ್ಯತ್ಯಾಸವಿಲ್ಲ, ರಾಜಸೂಯ ಆಗವಾದಂತಹ ಸ್ವಲ್ಪ ದಿವಸಗಳಿಗೆ ಬಂದದ್ದು. ಅವತ್ತು ಮುದುಕ ಅಂತ ಶಿಶುಪಾಲ ಎದ್ದು ಹೇಳಿದ ಅಂತ ಹೇಳಿ ಎದ್ದು ನಿಂತುಕೊಂಡು, ಯಾವ ರಾಜರನ್ನು ನಾನೊಂದು ತೃಣ ಅಂತ ಕೂಡ ಭಾವನೆ ಮಾಡೋದಿಲ್ಲ, ಯಾರು ಬೇಕಾದ್ರೂ ಎದ್ದೇಳಬಹುದು ಅಂತ ಹೇಳಿದಂತಹ ಭೀಷ್ಮ ಇವತ್ತು ಈ ಒಬ್ಬ ಅಬಲೆ ಹೆಂಗಸು ಅಂಗಲಾಚಿ ಬೇಡ್ತಾ ಇದ್ದಾಳೆ, ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾಳೆ, ಎಲ್ಲರ ಹೃದಯವು ಕರಗಿ ಹೋಗಿದೆ, ತಾನೇ ಅಳ್ತಾ ಇದ್ದಾನೆ. ಆದರೆ ಎದ್ದು ನಿಂತು ಒಂದು ಸರಿ, ಒಂದೇ ಒಂದು ಸಾರಿ ಗದರಿಸಿದ್ದರೆ ದುರ್ಯೋಧನ, ದುಶ್ಯಾಸನ, ಕರ್ಣ ಅವರುಗಳಿಗೆ ಶಕ್ತಿ ಇತ್ತೆ, ಇಡೀ ಸಭೆ ಸುಮ್ಮನಾಗಬೇಕಾಗಿತ್ತು. ಆದರೆ ಈ ಹಂಗಿನ ಜೀವನ ಅನ್ನತಕ್ಕಂಥದ್ದಿದೆ ನೋಡಿ, ಅವನು ಅವನನ್ನು ಕುಬ್ಜನನ್ನಾಗಿ ಮಾಡಿ ಹಾಕಿತು. ಇದೇ ಭಾಷೆಗೆ, ಇದೇ ಮಾತಿಗೆ ನಾನು ಹೇಳಿದ್ದು, ಭೀಷ್ಮ ಪಿತಾಮಹ ತನ್ನ ಜೀವನದುದ್ದಕ್ಕೂ ಸಣ್ಣ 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 ತಪ್ಪುಗಳನ್ನು ಮಾಡಿಕೊಂಡು ಬಂದ. ತಂದೆಯ ಸಂತೋಷಕ್ಕೋಸ್ಕರ ತಾನು ಶಪಥವನ್ನು ಮಾಡಿದ, ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ. ಆ ಶಪಥವನ್ನು ಮಾಡಿದ್ದಕ್ಕೋಸ್ಕರ ಈ ಕು ಇಡೀ ಕುರುವಂಶದಲ್ಲಿ ಏನೇನಾದರೂ ಎಲ್ಲದಕ್ಕೂ ತಾನು ಜವಾಬ್ದಾರಿಯನ್ನು ತಗೊಂಡು ಮುಂದಿಂತು ಎಲ್ಲ ಅನಾಹುತಗಳನ್ನು ಮಾಡಿಕೊಂಡೇ ಬಂದ. ಈ ದುರ್ಯೋಧನ, ದುಶ್ಯಾಸನ ಇವರುಗಳನ್ನು ಮೊದಲನೇ ದಿವಸದಲ್ಲಿ ವಿದುರು ಕೂಡ ಹೇಳ್ತಾನೆ, ಇಂತಹ ಕಡುಪಾಪಿ ಹುಟ್ಟಿದ್ದಾನೆ ಅಂತ ಯಾವಾಗ ಜೋಯಿಸರು ಹೇಳಿದರು ಅವನನ್ನು ನಷ್ಟ ಮಾಡುವಂಥ, ಅವತ್ತೇ ನಷ್ಟ ಮಾಡಿಸುವುದಕ್ಕೆ ಭೀಷ್ಮ ಹೇಳಿದ್ರೆ ನಷ್ಟವಾಗ್ತಾ ಇತ್ತನು. ಇಷ್ಟೆಲ್ಲ ಮಾಡಿ ಇವತ್ತು ಈ ಪರಿಸ್ಥಿತಿಯಲ್ಲಿ ಈ ಸ್ತ್ರೀ ಒಬ್ಬ ಅಬಲೆ ತಾನು ಅಂಗಲಾಚಿ ಬೇಡುವಾಗಲೂ ಕೂಡ ಮೌನವಾಗಿ ಕುಳಿತಿದ್ದಾನೆ ಅಂದರೆ ಅವನನ್ನೇ ನಾವು ಇಡೀ ಮಹಾಭಾರತದ ಯುದ್ಧಕ್ಕೆ ಕಾರಣ ಅಂತ ಕೂಡ ನಾವು ಹೇಳುವುದರಲ್ಲಿ ಯಾವ ತಪ್ಪು ಕೂಡ ಇರಲಾರದು. ಇಂತಹ ಪರಿಸ್ಥಿತಿಯಾಗಿದೆ. ಇವಳು ಹೇಳ್ಕೊತಾಳೆ, ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು, ಭೀಷ್ಮ ಮೊದಲಾದ ಅತಿರಥರು ಪರಹಿತವ ಬಿಸುಟರು ವ್ಯರ್ಥ ಭೀತಿಯಲಿ. ಸುತನ ಸಿರಿ ಕಡು ಸೊಗಸಲ ಗಾಂಧಾರಿಗೆ ಅನಾಥೆಗೆ ಗತಿಯ ಕಾಣೆನೋ ಶಿವ ಶಿವ ಎಂದೊರಳಿದಳು ತರಳೆ. ತಾನು ಕೃಷ್ಣನನ್ನು ಬೇಡಿಕೊಳ್ತಾಳಂತೆ, ಕೃಷ್ಣ ಕಾಪಾಡಪ್ಪ, ಸೀರೆಯನ್ನು ಎಳಿತಾನೆ ಇವನು, ಮಾನ ಹೋಗುತ್ತೆ ನನಗೆ, ನೀನೇ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಗತಿ ಇಲ್ಲ. ಹ್ಞೂ ಸುಲಿವರೂರೊಳಗುಟ್ಟ ಸೀರೆಯನು ಎಲೆ ಮುರಾಂತಕ ರಕ್ಷಿಸೈ ಶಶಿಕಲೆಗೆ ಸದರವೇ ರಾಹು ರಚಿಸಿದ ತುಟಿಯ ತೋಟಿಯದು. ಸೆಳೆವರಸುವನು ಖಳರು ಸೀರೆಯ ಸೆಳೆದರುಳಿಯನು ಕೃಷ್ಣ, ಕರುಣಾ ಜಲದಿಯೇ ಕೈಗಾಯಬೇಕು, ಕರುಣಾ ಜಲದಿಯೇ ಕೈಗಾಯಬೇಕೆಂದೊರಳಿದಳು ತರಳೇ. ಸುಳಿವರೂರೊಳಗೆನ ಎನ್ನ ಸೀರೆಯನು, ಉಟ್ಟ ಸೀರೆಯನ್ನು ಸುಳಿತಾರೆ ಸುಲಿತಾ ಇದ್ದಾರೆ ಪಬ್ಲಿಕ್ ಆಗಿ ಎಲ್ಲರ ಮಧ್ಯದಲ್ಲಿ. ಎಲೆ ಮುರಾಂತಕ ರಕ್ಷಿಸೈ, ಎಲೆ ಭಗವಂತ ಮುರಹರ, ಮುರನನ್ನು ಕೊಂದಂತಹ ಮುರಾಂತಕನೇ ನನ್ನನ್ನು ಕಾಪಾಡಪ್ಪ. ಶಶಿಕಳೆಗೆ ಸದರವೇ ರಾ ರಾಹು ಯಾವಾಗ ಚಂದ್ರನನ್ನು ಹಿಡಿದರೆ ಅದರ ಚಂದ್ರನ ಹಲ್ಲಿನ ಮಧ್ಯದಲ್ಲಿ ರಾಹು ಸಿಗಾಕೊಂಡಾಗ ಅದಕ್ಕೆ ಯಾವ ರೀತಿಯಲ್ಲಿ ರಕ್ಷಣೆ ಸಿಗುತ್ತಪ್ಪ? ಅದು ಬದುಕೋದು ಸಾಧ್ಯವೇ? ಅದು ಉಳಿಯೋದು ಸಾಧ್ಯವೇ? ಇಂತಹ ಪರಿಸ್ಥಿತಿಯಲ್ಲಿ ಸೆಳೆವರಸುವನು ಖಳರು, ನನ್ನ ಪ್ರಾಣವನ್ನೇ ಬಿಟ್ಟು ಬಿಡ್ತೇನೆ, ಒಂದು ವೇಳೆ ಮಾನ ಹೋದರೆ ನಾನು ಬದುಕೋದಿಲ್ಲ ಭಗವಂತ ಕೃಷ್ಣ, ನೀನು ನನ್ನನ್ನು ಕಾಪಾಡಬೇಕು ಅಂತ ಹೇಳಿ ತಾನು ಅಂಗಲಾಚಿ ಕೃಷ್ಣನನ್ನು, ಭಗವಂತನನ್ನು ಪ್ರಾರ್ಥನೆ ಮಾಡ್ತಾಳೆ. ಗತಿವಿಹೀನರಿಗಗಟ ನೀನೇ ಗತಿ ಐಸಲೇ ಗೋವಿಂದ, ರಿಪುಭಾಧಿಪರಿಗೆ ಅಬಲರಿಗಾರ್ತರಿಗೆ ನೀ ಪರಮ ಬಂಧುಬಲ. ಸತಿಪತಿ ದ್ವಿಜ ಬಾಧೆಯಲಿ ಜೀವಿತವ ತೊರೆವರು ಗರುವರು, ಅದು ಹಿಂಗಿತೇ ಸುಯೋಧನ ಸಭೆಯೊಳು, ಅದು ಹಿಂಗಿದೆ ಸುಯೋಧನ ಸಭೆಯೊಳು ಎಂದೊರಳಿದಳು ಲಲಿತಾಂಗಿ. ಗತಿವಿಹೀನರಿಗೆ ನೀನೇ ಗತಿಯಯ್ಯ ಗೋವಿಂದ, ಯಾರು ಗತಿಯಿಲ್ಲ ಅಂತ ಹೇಳಿ ನನ್ನ ಅನ್ಯರ ಅನ್ಯಥಾ ಶರಣನ್ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಜನಾರ್ದನ ಅಂತ ನಾವು ಯಾವ ರೀತಿ ಹೇಳ್ತೀವಿ, ಅದೇ ರೀತಿಯಲ್ಲಿ ಈ ನನಗಿನ್ನೂ ಗತಿ ಇಲ್ಲ ಭಗವಂತ, ಗತಿವಿಹೀನರಿಗೆ ನೀನೇ ಗತಿ ಐಸಲೆ ಗೋವಿಂದ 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 ಅಂತ ಕಣ್ಣೀರಿನಲ್ಲಿ ಕಣ್ಣು ಕೈಯನ್ನು ತೊಳೆದು ಬಿಡ್ತಾಳೆ ಅವಳು. ಅಂತಹ ಆ ರೀತಿಯಲ್ಲಿ ರಿಪುಬಾಧಿಪರಿಗೆ, ಶತ್ರುಗಳ ಬಾಧೆಯಲ್ಲಿದ್ದವರಿಗೆ, ಆರ್ತರಿಗೆ ಅಬಲರಿಗೆ, ಕೈಲಾಗದವರಿಗೆ ನೀನೇ ಗತಿಯೈಸಲೇ ಪರಮ ಬಂಧುವಲ. ಎಲ್ಲ ಕೈಲಾಗದವರಿಗೆ ಎಲ್ಲರಿಗೂ ಕೂಡ ನೀನೇ ಬಂಧುವಲ್ವ. ಅಂತಹಾದ್ರಲ್ಲಿ ಸತಿ ಪಶು ದ್ವಿಜ ಬಾಧೆಯಲಿ ಜೀವಿತವ ತೊರೆವರು ಗರುವರು. ಹೆಣ್ಣಿನ, ಪಶುವಿನ ಮತ್ತು ಬ್ರಾಹ್ಮಣನ ಕಷ್ಟಗಳಿಗೆ, ಹೆಣ್ಣಿನ ಕಷ್ಟಗಳಿಗೆ, ಪಶುವಿನ ಗೋವಿನ ಕಷ್ಟಕ್ಕೆ ಮತ್ತು ಬ್ರಾಹ್ಮಣರ ಕಷ್ಟಕ್ಕೆ ಪ್ರಾಣವನ್ನೇ ಬಿಡ್ತಾರೆ. ಸತ್ಪುರುಷರಾದಂತಹವರು ಪ್ರಾಣವನ್ನೇ ಬಿಡ್ತಾರೆ. ಅಂತಹ ಪರಿಸ್ಥಿತಿಯನ್ನು ಮೀರಿ ಹೋಯಿತಲ್ಲ ಈ ಸುಯೋಧನನ ಸಭೆ, ಇಲ್ಲಿ ಒಬ್ಬರೂ ಗತಿ ಇಲ್ಲವಲ್ಲ, ಭಗವಂತ ನೀನೇ ನನ್ನನ್ನು ಕಾಪಾಡಬೇಕು ಅಂತ ಹೇಳಿ ತಾನು ಮೊರೆ ಇಡ್ತಾಳೆ, ಗೋಳ ಆಡ್ತಾಳೆ ಅವಳು ಭಗವಂತ ಶ್ರೀಕೃಷ್ಣನನ್ನು. ಕಾಗಿದೈ ಕರುಣದಲ್ಲಿ ದಿವಿಜರ ತಾಯ ಪರಿಭವವನು ಪಯೋಧಿಯ ಹಾಯಿದ ಮರಾದಿಗಳ ಖಂಡಿಸಿ ತಲೆಯ ಚಂಡಾಡಿ ಕಾಯಿದೈ ಜಾನಕಿಯನು ಎನ್ನನು ಕಾಯಬೇಹುದು ಹೆಣ್ಣ ಹರಿಬಗೆ ನೋಯಬಲ್ಲರೇ ಕೆಲಬರು ಎಂದೊರಳಿದಳು ತರಳಾಕ್ಷಿ. ಕಾಯಿದೈ ಕರುಣದಲ್ಲಿ ದಿವಿಜರ ತಾಯ ಪರಿಭವವನು. ಸೆರೆಮನೆಯಿಂದ ದೇವಕಿಯನ್ನು ಬಿಡಿಸಿಬಿಟ್ಟೆ ನೀನು ಭಗವಂತ. ಮತ್ತೆ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಕವಿಸೈನ್ಯವನ್ನು ತೆಗೆದುಕೊಂಡು ಹೋಗಿ ರಾವಣನ ಮತ್ತು ಅವರ ಎಲ್ಲ ರಾಕ್ಷಸರ ಶಿರವನ್ನು ಚೆಂಡಾಡಿ ಆ ಜಾನಕಿಯನ್ನು ರಕ್ಷಿಸಿದೆ. ಇವತ್ತು ನೀನು ನನ್ನನ್ನು ಕಾಯಿಸಬೇಕಪ್ಪ ಭಗವಂತ. ಹೆಣ್ಣ ಹರಿಬಕ್ಕೆ ನೋಯಬಲ್ಲರೆ, ಈ ನನ್ನ ಅಬಲೆಯಾದಂತಹ ಈ ಹೆಂಗಸಿನ ನೋವಿಗೆ ನೀನು ಪರಿಹಾರವನ್ನು ಕೊಡಬಲ್ಲೆ ಅಲ್ಲ ಭಗವಂತ, ನನ್ನನ್ನು ಕಾಯಬೇಕಪ್ಪ ಅಂತ ಹೇಳಿ ಹೇಳ್ತಾಳೆ. ಉಳಿದ ಭಾಗವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.